ಸರ್ ನಮಸ್ಕಾರ ಎಲ್ಲರಿಗೂ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು. ನಮ್ಮ ಹಿರಿಯೂರು ನ್ಯಾಷನಲ್ ಹೈವೇ ಏನಿದೆ, ಹಿರಿಯೂರು ಟು ನಮ್ಮ ಬೆಂಗಳೂರಿಗೆ ನ್ಯಾಷನಲ್ ಹೈವೇ ನಮಗೆ ಕೇವಲ ಇಲ್ಲಿಗೆ 10 ಕಿಲೋಮೀಟರ್ಸ್ ಆಗುತ್ತೆ. ಎಷ್ಟು? 10 ಕಿಲೋಮೀಟ್ರ್ ಆಗುತ್ತೆ. ನಾವು 10 ಕಿಲೋಮೀಟ್ರನ್ನ ನಾವು ಏನು ಟ್ರಾವೆಲ್ ಮಾಡಿ ಬರ್ತೀವಿ ಈ ಒಂದು ರಸ್ತೆಗೆ. ಇಲ್ಲಿ ಹತ್ತಿರದಲ್ಲಿ ನಮಗೆ ವಿಲೇಜ್ ಬರುತ್ತೆ ಸ್ನೇಹಿತರೆ. ಈ ವಿಲೇಜ್ ನಂತರ ನಮಗೆ ಒಳ್ಳೆ 30 ಫೀಟ್ ರಸ್ತೆ ಬರುತ್ತೆ. ರಸ್ತೆ ತುಂಬ ಚೆನ್ನಾಗಿದೆ. ನಾನು ಇವತ್ತು ಒಂದು 30ರಿಂದ 33 ಎಕರೆ ಜಮೀನನ್ನ ನಾನು ನಿಮಗೆ ಇವತ್ತು ಪರಿಚಯ ಮಾಡೋದಕ್ಕೆ ಬಂದಿದ್ದೀನಿ. ಈ ಒಂದು ರಸ್ತೆ ಬಂದ್ಬಿಟ್ಟು ನಮಗೆ 30 ಅಡಿ ರಸ್ತೆ ಬರುತ್ತೆ. ಇದು ವಿಲೇಜ್ ಟು ವಿಲೇಜ್ ಹೋಗುವಂಥ ರಸ್ತೆ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಏನು ನೋಡ್ತಾ ಇದ್ದಾರೆ ನಿಮಗೆ ಕಂಪ್ಲೀಟಾಗಿ ಇದು 33 ಎಕರೆ ಪ್ರಾಪರ್ಟಿ ಬರುತ್ತೆ. ಹಿರಿಯೂರು ಟು ಬೆಂಗಳೂರು ನ್ಯಾಷನಲ್ ಹೈವೇಯಿಂದ 10 ಕಿಲೋಮೀಟ್ರ್ ಒಳಗಡೆ ಬಂದ ಮೇಲೆ ನಮ್ಗೆ ಈ ಥರ ಒಂದು ಒಳ್ಳೆ ರಸ್ತೆಗೆ ಅಟ್ಯಾಚ್ ಆಗಿ ಬರುತ್ತೆ. ಈ ಥರ ರಸ್ತೆಯಲ್ಲಿ ನಾವು ಕೇವಲ ಕೇವಲ 500 ಮೀಟ್ರ್ ಮಾತ್ರ ಬರಬೇಕಷ್ಟೆ. ಇನ್ನು ಮಿಕ್ಕಿದ್ದೆಲ್ಲ ನಾವು ಟಾರ್ ರೋಡಲ್ಲೇ ಬರ್ತೀವಿ. ನೋಡಿ, ಇದೆಲ್ಲ ಕಂಪ್ಲೀಟು ಜಾಮೂನು. ಇದೆಲ್ಲ ಏನಂತೇವೆ ಹಿಂದಿಯಲ್ಲಿ ಜಾಮೂನ್ ಅಂತ ಕರಿತೀವಿ ನಾವು. ಕನ್ನಡದಲ್ಲಿ, ಹಚ್ಚ ಕನ್ನಡದಲ್ಲಿ ಯಾವುದಾದ್ರೆ ಇದು ನೇರಳೆ ಹಣ್ಣು, ಏನು ಜಮ್ ನೇರಳೆ ಅಂತೀವಿ, ಆ ನೇರಳೆ ಹಣ್ಣು. ಈ ಟೋಟಲ್ ಒಂದು 300 ಗಿಡಗಳಿದೆ, ತುಂಬ ಚೆನ್ನಾಗಿದೆ. ಈ ವರ್ಷದಿಂದ ಇದು ಫಲಕ್ಕೆ ಬರ್ತಾ ಇದೆ, ಸ್ಟಾರ್ಟ್ ಆಗಿದೆ ಫಲಕ್ಕೆ ಬರೋದಕ್ಕೆ. ಈ ಒಂದು ತೋಟದ ಮಧ್ಯದಲ್ಲಿ ಈ ಎಲ್ಲ ಕಂಪ್ಲೀಟ್ ನಾಲ್ಕು ಕಡೆ ತಂತಿ ಬೇಲಿ ಆಗಿದೆ. ಈ ಕಡೆ ಶೆಡ್ ಇದೆ. ಈ ಕಡೆನೂ ಸಹ ಎಲ್ಲ ತೋಟ ಮಾಡಿ ತೆಂಗು, ಅಡಿಕೆ, ಹೆಬ್ಬೇವು, ಶ್ರೀಗಂಧ, ಟೀಕು ಎಲ್ಲ ಈ ಥರ ಗಿಡಗಳೆಲ್ಲ ಬೆಳೆಸಿದ್ದಾರೆ. ಒಳ್ಳೆ ತೋಟ ಮಾಡೋರೆ, ಇಲ್ಲೇ ಫ್ಯಾಮಿಲಿ ಇರುತ್ತೆ ಎನಿ ಟೈಮಲ್ಲಿ. ಈ ಕಡೆನೂ ಸಹ ಶೆಡ್ಡು, ರೂಮು ಎಲ್ಲ ವ್ಯವಸ್ಥಿತವಾಗಿ ನೀಟಾಗಿದೆ. ಜಸ್ಟ್ ಇದರಲ್ಲಿ ನಾಲ್ಕು ಬೋರುಗಳಿದೆ ಸ್ನೇಹಿತರೆ. ಬನ್ನಿ, ಜಮೀನು ಒಳಗಡೆ ಹೋಗೋಣ, ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಪರಿಚಯ ಕೊಡ್ತೀನಿ ನಿಮಗೆ. ಎಂಟ್ರೆನ್ಸ್ ಗೇಟು ಒಳಗಡೆ ಬರೋದಕ್ಕೆ ನಮಗೆ 30 ಅಡಿ ಒಳ್ಳೆ ಗೇಟ್ ಇದೆ ಒಳಗಡೆ ಬರೋದಕ್ಕೆ. ಈ ಕಡೆ ಪಕ್ಕದಲ್ಲೂ ಒಳ್ಳೆ ಫ್ಯಾಮಿಲಿ ಇರುತ್ತೆ, ಎಲ್ಲ ಸೆಕ್ಯೂರಿಟಿಗೆ ಏನು ಸಮಸ್ಯೆ ಇಲ್ಲ. ಇದರಲ್ಲಿ ಟ್ರಾನ್ಸ್ಫಾರಮ್ ಬಂದ್ಬಿಟ್ಟು ಇದರಲ್ಲಿ ಮೂರು ಟ್ರಾನ್ಸ್ಫಾರಮ್ ಬರುತ್ತೆ. ಏನು ನಮಗೆ ಕರೆಂಟಿಗೆ ಎಷ್ಟು ಬೋರುಗಳು ಹಾಕ್ಸ್ಕೊಂಡ್ರು ಸುಮಾರು ನಾವು ಆರು ಬೋರುಗಳು ಮೇಂಟೈನ್ ಮಾಡ್ಬೋದು. ಮೂರು ಟ್ರಾನ್ಸ್ಫಾರಮ್ ಇದೆ ಈ ತೋಟದಲ್ಲಿ. ಬೋರುಗಳು ಬಂದ್ಬಿಟ್ಟು ನಾಲ್ಕು ಬೋರು, ಒಳ್ಳೆ ಸಿಹಿ ನೀರು ಈ ಭಾಗದಲ್ಲೆಲ್ಲ. ನಾಲ್ಕು ಕಡೆ ಎಲ್ಲನ ತೋಟ ಮಾಡಿರುವಂಥ ಇದು ತೋಟಗಳು ನೋಡಿ, ಎಲ್ಲ ತೆಂಗಿನ ತೋಟ, ಅಡಿಕೆ ತೋಟ ತುಂಬ ಚೆನ್ನಾಗಿದೆ. ಮತ್ತು ನೋಡಿ, ಇಲ್ಲಿ ನಮಗೆ ಒಳ್ಳೆ ಹಳ್ಳ ಹೋಗುತ್ತೆ. ಈ ಜಮೀನಿನ ಪಕ್ಕದಲ್ಲಿ ಒಂದು ಹಳ್ಳ ಹೋಗೋದ್ರಿಂದ ನೀರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಅಲ್ಲಿ ಸಹ ಬೋರುಗಳೆಲ್ಲ ಇದ್ದಾವೆ. ಜಸ್ಟ್ ಫಾರ್ ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡಿಕೊಂಡು ನೀಟಾಗೆಲ್ಲ ಮೇಂಟೈನ್ ಮಾಡ್ತೀನಿ ಅಂತ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ಈ ಒಂದು ಜಮೀನು ಬೆಂಗಳೂರಿಗೆ ತುಂಬ ನಿಯರೆಸ್ಟ್ ಆಗಿ ಕೇವಲ ಒಂದು 130ರಿಂದ 140 ಕಿಲೋಮೀಟ್ರ್ ರೇಂಜಲ್ಲಿ ನಮಗೆ ಒಂದು 30ರಿಂದ 35 ಎಕರೆ ಜಮೀನು ಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ಈ ಒಂದು ತೋಟ. ಈ ಕಡೆ ಭಾಗದಲ್ಲಿ ನೋಡಿ, ಎಷ್ಟು ಅದ್ಭುತವಾದಂಥ ನೇರಳೆ ಬೆಳೆದಿದ್ದಾರೆ ರೈತರು. 300ರಿಂದ 400 ಗಿಡಗಳ ಒಂದು ಸಂಖ್ಯೆ ಇದೆ ಇದು ಕಂಪ್ಲೀಟಾಗಿ.
ತುಂಬ ಚೆನ್ನಾಗಿದೆ ಇದು. ಈ ವರ್ಷದಿಂದ ಫಲ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪೈಪ್ಲೈನ್ ಇದೆ, ನೀರಿಗೆ ಏನು ಥರ ಸಮಸ್ಯೆ ಇಲ್ಲ. ಇದನ್ನು ನಾವು ಇಲ್ಲಿ ಇದನ್ನು ಡೆವಲಪ್ಮೆಂಟ್ ಮಾಡಿಕೊಂಡು ಒಳ್ಳೆ ಕೋಳಿ ಫಾರಮ್ ಮಾಡ್ತೀನಿ, ನಾನೊಂದು ಗೋಶಾಲೆ ಮಾಡ್ತೀನಿ, ಕುರಿ ಫಾರಮ್ ಮಾಡ್ತೀನಿ ಅನ್ನೋರಿಗೆ ಇದು ಏಳು ಮಾಡಿಸಿದಂಥ ಜಾಗ ಇದು. ಯಾಕಂದರೆ ಇವತ್ತು ಜಮೀನುಗಳು ದೊಡ್ಡ ಮಟ್ಟದಲ್ಲಿ ಸಿಗೋದಿಲ್ಲ ನಮಗೆ. ಅದು ಸಿಟಿಗೆ ಹತ್ತಿರದಲ್ಲಿ, ಶಿರಾಗೆ ನಿಯರಾಗಿ, ಅಥವಾ ನಮಗೆ ಒಂದು ಒಳ್ಳೆ ಪರ್ಪಸ್ಸಲ್ಲಿ ನಾವು ಒಂದು ಒಳ್ಳೆ ಫಾರಮ್ ಹೌಸ್ ಮಾಡ್ಕೊಬೇಕಂದ್ರೆ ತುಂಬ ಚೆನ್ನಾಗಿದೆ. ನಮಗೆ ಯಾವುದೇ ಒಂದು ಅಗ್ರಿಕಲ್ಚರ್ ಮಾಡಬೇಕಂತಂದರೆ ಒಳ್ಳೆ ಮಣ್ಣಿನ ಆಯ್ಕೆ, ಎರಡನೇದಾಗಿ ನಮಗೆ ಒಳ್ಳೆ ನೀರಿದೆ, ಮತ್ತು ಇಲ್ಲಿ ನಮಗೆ ಲೇಬರ್ ಸಮಸ್ಯೆ ಅಂತೂ ಇಲ್ಲೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ, ಲೇಬರ್ಗೆಲ್ಲ ಅನುಕೂಲ. ಜಸ್ಟ್ ಫಾರ್ ಸ್ವಲ್ಪ ಇದನ್ನೆಲ್ಲ ಇನ್ನೂ ಮೇಂಟೆನೆನ್ಸ್ ಮಾಡಿಕೊಂಡ್ರೆ, ಜಸ್ಟ್ ಫಾರ್ ಎಲ್ಲ ಸ್ವಲ್ಪ JCB ಇಟ್ಕೊಂಡು, ಚಿಕ್ಕ ಪುಟ್ಟ ಗಿಡಗಳು ಹಾಗೆ ಹಾಗೆ ಬೆಳೆದಿದೆ ಕಾಡು ಥರ, ಅದನ್ನು ಅಲ್ಪ ಸ್ವಲ್ಪ ಮೇಂಟೆನೆನ್ಸ್ ಮಾಡಿಕೊಂಡ್ರೆ ಸಾಕು. ಈ ಜಮೀನಲ್ಲಿ ನೀವು ಎಲ್ಲ ಥರನ ಒಂದು ಟೀಕು, ಶ್ರೀಗಂಧ, ಹೊನ್ನೆ, ತ್ಯಾಗ, ಬೀಟೆ ಎಲ್ಲ ಗಿಡಗಳು ಬೆಳಿಬೋದು. ನಾಲ್ಕು ಕಡೆಗೂ ತಂತಿ ಬೇಲಿ ಆಗಿದೆ ಸ್ನೇಹಿತರೆ. ಯಾವುದೇ ಥರ ನಾವು ತಂತಿ ಬೇಲಿ ಮಾಡಬೇಕು, ಅದ್ಬಸ್ತ್ ಮಾಡಬೇಕು ಅನ್ನೋ ಥರ ಕಾನ್ಸೆಪ್ಟ್ ಏನೂ ಇರೋಲ್ಲ.